So that ನಾನು ಮೈಂಡಲ್ಲಿ
ನಾನು ಕೇಳ್ತೀನಿ, ಕ್ಯಾಶುವಲ್ ಆಗಿ ಮಾತಾಡಿ.
No problem.
TV nine expo ಮಾಡ್ತಾ ಇದ್ದಾರೆ. ಈ ತರ ಎಜುಕೇಶನ್ ಎಕ್ಸ್ಪೋದಲ್ಲಿ ಸಾಕಷ್ಟು ಕಾಲೇಜುಗಳು ತಾವು ಕೂಡ ಭಾಗಿಯಾಗಿದ್ದಾರೆ. ಎಷ್ಟು ಖುಷಿ ಅನ್ಸುತ್ತೆ? ಹೇಗಿದೆ response?
Response is good. ಈಗ ಇಷ್ಟು ದಿ ನಿನ್ನೆಯಿಂದ ಇಲ್ಲಿ ಸ್ಟಾಲ್ ಇದೆ ಆ್ಯಂಡ್ ಓವರ್ ಆಲ್ ಇನ್ನು ಜ you edit, right? So ಹಲವಾರು ಸ್ಟೂಡೆಂಟ್ಸ್ ಬರ್ತಾ ಇದ್ದಾರೆ. Their queries are good. Interest ಇರೋ ಮಕ್ಕಳು ಬರ್ತಿದ್ದಾರೆ. So looking forward to more. Happy overall overall But then I have a message for the students. T V nine has put up a wonderful program uh, eh, for the students, aspiring students. ನೀವೆಲ್ಲ ಟ್ವೆಲ್ತ್ ಸ್ಟ್ಯಾಂಡರ್ಡ್ ಮುಗ್ದ್ಬಿಟ್ಟು ಮನೆಯಲ್ಲಿ ಕೂತ್ಕೊಂಡಿದ್ರೆ, please do come over to Palace Grounds so that you can actually witness and see all the educational institutions which are really doing good.
Garden city ಯೂನಿವರ್ಸಿಟಿಯಿಂದ
sir, ನನ್ನ ರೆಸಿಗ್ನೇಷನ್.
ರೆಸಿಗ್ನೇಷನ್ ಯಾಕೆ?
ಸರ್, ನಾನೇ ಜಾಬ್ಸ್ನ ಕ್ರಿಯೇಟ್ ಮಾಡಿ ಬಾಸ್ ಆಗ್ಬೇಕು ಅಂತಿದ್ದೀನಿ.
ಹೇಗೆ?
Boss Wallah.
Boss Wallah. Be the boss.
ಯಾವ ಥರದ ಕೋರ್ಸ್ಗಳು ಮಕ್ಕಳಿಗೆ ಕೊಡ್ತಾ ಇದ್ದೀರಾ? ಏನೇನು ಇನ್ಫಾರ್ಮೇಶನ್ ಪಡ್ಕೊಳ್ತಾ ಇದ್ದಾರೆ?
ನಮ್ಮಲ್ಲಿ we have ten different schools and ಪ್ರತಿಯೊಂದು ಸ್ಕೂಲ್ಸಲ್ಲೂ ವೇರಿಯಸ್ ಪ್ರೋಗ್ರಾಮ್ಸ್ ಆಫರ್ ಮಾಡ್ತಾ ಇದ್ದೀವಿ, starting from engineering, management, sciences, media, physiotherapy, health sciences, meet arts as such, fashion and apparel design, hotel management, ಹಲವಾರು. We have a bucket full of courses. So ಇಲ್ಲಿ ಬಂದರೆ ಖಂಡಿತ ನಮ್ಮ ಸ್ಟಾಲ್ಗೆ ಬರ್ಬೋದು. ಆ್ಯಂಡ್ ಪ್ರತಿಯೊಂದು ಸಬ್ಜೆಕ್ಟ್ ಕೌನ್ಸಿಲರ್ಸ್ ಇದ್ದಾರೆ, so they will advise and guide the students, and ಅವ್ರಿಗೆ ಪ್ರತಿಯೊಂದು ಸಬ್ಜೆಕ್ಟ್ ಬಗ್ಗೆ ಇನ್ನೂ ಮಾಹಿತಿ ಸಿಗ್ಬೋದು ಇಲ್ಲಿ ಬಂದರೆ and if they visit us. So sorry,
ನಮ್ಮ ಪರಿಚಯ ಮಾಡಿ.
ನಾನು doctor Sheeja. I am the registrar of Garden City University.
Thank you.